ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು ನಾಲ್ಕು ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ ಮೂವತ್ತು ದಿನ, ನಲವತ್ತೈದು ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳ ಆಧಾರ ಈ ನಾಲ್ಕು ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ ನಾಲ್ಕು ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ ನಾಲ್ಕು ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದನ್ನ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ ನಲ್ಲಿ ಹೇಗ್ ಬದಲಾವಣೆ ಆಗತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆ ಆಸೆ ಆಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶಿಗೆ ಸಾಡೆ ಸಾತ್ ನಡೀತಾ ಇದೆ. ಹನ್ನೆರಡನೇ ಮನೆಯಲ್ಲಿ ಶನಿ ಕುತ್ಕೊಂಡಿದ್ದಾನೆ. ಈ ಸಾಡೆ ಸಾತ್ ಹೀಗೆ ಈ ವರ್ಷ ಕೂಡ ಮುಂದುವರಿತಾ ಹೋಗುತ್ತೆ, ಆದ್ರೆ ಸ್ವಲ್ಪ ಬದಲಾವಣೆ ಇರುತ್ತೆ. ಏನಪ್ಪಾ ಅಂದ್ರೆ ಮೂರನೇ ಮನೆಯಲ್ಲಿ ಗುರುಗ್ರಹ ಸ್ಥಿತನಾಗಿ ಸಂಚಾರ ಮಾಡ್ತಾ ಇದ್ದಾನೆ. ಅಂದ್ರೆ ಗುರುಬಲ ಇಲ್ಲ. ಮೇ ಕಳೆದ ಮೇಲೆ ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಬಂದ್ಮೇಲೆ ಗುರುವಿನ ದೃಷ್ಟಿ ಶನಿಯ ಮೇಲೆ ಬೀಳುತ್ತೆ. ಯಾವಾಗ ಗುರುವಿನ ದೃಷ್ಟಿ ಶನಿಯ ಮೇಲೆ ಬೀಳುತ್ತೆ, ಆಗ ಶನಿಯ ಅಶುಭ ಫಲಗಳು ಕಡಿಮೆ ಆಗುತ್ತೆ. ಎಂಬತ್ತು ಪರ್ಸೆಂಟ್ ವರೆಗೂ ಶನಿಯ ಅಶುಭ ಫಲಗಳು ಕಡಿಮೆ ಮಾಡ್ತಾನೆ ಗುರು ದೃಷ್ಟಿ ಬಿದ್ದಾಗ. ನೋಡಿ, ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಸಾಡೆ ಸಾತ್ನ ಎಫೆಕ್ಟು ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ಇಂದ ನಿಮ್ಗೆ ಕಮ್ಮಿ ಆಗತ್ತೆ. ಇದು ಒಂದು ವಿಚಾರ. ಇನ್ನು ಆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಹೇಗಿದೆ ಅಂತ ನೋಡಿದಾಗ, ಐದನೇ ಮನೆಗೆ ಯಾವುದೇ ಒಂದು ಆ ಗ್ರಹ, ಐದನೇ ಮನೆಯಲ್ಲಿ ಇತರ ಗ್ರಹಗಳ ದೃಷ್ಟಿ ಇಲ್ಲ. ಆದ್ರೆ ಐದನೇ ಮನೆಯಲ್ಲಿ ಕೇತು ಗ್ರಹ ಕುತ್ಕೊಂಡಿದ್ದಾನೆ. ಕೇತು ವಿದ್ಯೆಗೆ ಕಾರಕನಾಗಿರ್ತಾನೆ, ಬುದ್ಧಿಗೆ ಕಾರಕ, ಆಳವಾದ ಜ್ಞಾನವನ್ನ ಕೊಡ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇನ್ನು ಉದ್ಯೋಗದ ವಿಚಾರ ಅಂತ ನೋಡಿದಾಗ ಮೇಷರಾಶಿಯವರಿಗೆ ಮೇ ತಿಂಗಳು ಕಳೆಯವರೆಗೂ ಉದ್ಯೋಗದಲ್ಲಿ ನಿಧಾನವಾದ ರೀತಿಯಲ್ಲಿ ಪ್ರಗತಿ ಆಗ್ತಾ ಇರುತ್ತೆ. ಅಂಥ ಒಂದು ಹೇಳ್ಕೊಳ್ಳೋಷ್ಟು ಅಭಿವೃದ್ಧಿ ಇರೋದಿಲ್ಲ. ಈಗ ಪ್ರಸ್ತುತ ಸಂದರ್ಭ ಹೇಗಿದೆಯೋ ಹಾಗೆ ಇರುತ್ತೆ. ಆ ಏನು ಅಭಿವೃದ್ಧಿ ಇಲ್ಲ, ಪ್ರಮೋಷನ್ ಇಲ್ಲ, ಅಥವಾ ಕೆಲಸದಲ್ಲಿ ತುಂಬಾ ಒಂದು ಒತ್ತಡಗಳಾಗ್ತಾ ಇದೆ, ಈ ತರದೆಲ್ಲ ಸಮಸ್ಯೆಗಳಿರುತ್ತೆ. ಆದ್ರೆ ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಬಂದ ಮೇಲೆ ದಶಮ ಭಾವವನ್ನ ನೋಡ್ತಾನೆ. ಇದಾದ ಮೇಲಿಂದ ಏನಾಗುತ್ತೆ ನೋಡಿ, ದಶಮ ಭಾವಾಧಿಪತಿ ನಿಮ್ಗೆ ಶನಿ, ದಶಮ ಸ್ಥಾನವನ್ನು ಗುರು ನೋಡ್ತಾನೆ, ದಶಮಾಧಿಪತಿಯಾದ ಶನಿಯ ಮೇಲೂ ಕೂಡ ಗುರುದೃಷ್ಟಿ ಇರುತ್ತೆ. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ತಿಂಗಳಿಂದ ನಿಮ್ಮ ಜೀವನದಲ್ಲಿ ಉದ್ಯೋಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗತ್ತೆ. ಮುಖ್ಯವಾಗಿ ಬೇರೆಯವರ ಕೈ ಕೆಳಗೆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಆಗುವಂಥದ್ದು ಅಥವಾ ಸಂಬಳ ಜಾಸ್ತಿ ಆಗುವಂಥದ್ದು ಅಥವಾ ನಿಮ್ಮ ಕೆಲಸವನ್ನ ನಿಮ್ಮ ಮೇಲಾಧಿಕಾರಿಗಳು ಗುರುತಿಸುವಂಥದ್ದು, ಈ ತರದ ಒಂದಷ್ಟು ಶುಭ ಫಲಗಳಾಗತ್ತೆ. ಹಾಗೆ ಈವರೆಗೆ ನಿಮ್ಮ ಉದ್ಯೋಗದಲ್ಲಿ ಏನೇನ್ ಸಂಕಷ್ಟಗಳಿತ್ತು, ಸಮಸ್ಯೆಗಳಿತ್ತು, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡುವವ್ರಿಗೂ ಅಷ್ಟೇ ಜೂನ್ ತಿಂಗಳಿಂದ ನಿಮ್ಗೆ ಆದಾಯ ಜಾಸ್ತಿ ಆಗುತ್ತೆ, ಕೈಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಈಗ ಏನಾಗ್ತಿದೆ ಅಂದ್ರೆ ನಿಮ್ಗೆ ಪರಿಶ್ರಮ ಪಡ್ತಾ ಇದ್ದೀರಾ ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಆದ್ರೆ ಪರಿಶ್ರಮಕ್ಕೆ ತಕ್ಕ ಫಲ ಸಿಗ್ತಾ ಇಲ್ಲ ಅನ್ನುವಂತಹ ಬೇಸರ ಇದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜೂನ್ ತಿಂಗಳಿಂದ ನಿಮ್ಗೆ ಈ ತರದ ಬಾಧೆ ಇರೋದಿಲ್ಲ. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಫಲವನ್ನ ಗುರುಗ್ರಹ ಕೊಡ್ತಾ ಇದ್ದಾನೆ. ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಸಂತಾನದ ವಿಷಯ ನೋಡಿದಾಗ ಗುರುಬಲ ಇಲ್ಲ. ಆ ಮೇಷರಾಶಿಯವರಿಗೆ ಗುರುಬಲ ಇರಲ್ಲ. ನೋಡಿ, ಗುರು ಬದಲಾವಣೆ ಆಗ್ತಾನೆ, ಆದ್ರೆ ಗುರುಬಲ ಇರಲ್ಲ. ಆದರೆ ಗುರುವಿನ ಒಂದು ಶುಭ ಫಲ ಇರುತ್ತೆ. ಐದು ಮತ್ತು ಒಂಬತ್ತನೇ ಮನೆಗೆ ಗುರುದೃಷ್ಟಿ ಇಲ್ಲದೆ ಹೋದ್ರೂ ಕೂಡ ನಿಮಗೆ ದಶಮ ಭಾವಕ್ಕೆ ಗುರುದೃಷ್ಟಿ ಇರ್ತದೆ. ಇದು ನಿಮಗೆ ಏನಾಗತ್ತೆ ಅಂದ್ರೆ ಆ ಒಂದಿಷ್ಟು ಶುಭ ಫಲಗಳನ್ನ ಕೊಡುತ್ತೆ. ಮಕ್ಕಳ ವಿಚಾರದಲ್ಲಿ ಏನಾದ್ರೂ ಬಾಧೆಗಳಿತ್ತು, ಮಕ್ಕಳು ಸ್ವಲ್ಪ ಹಾದಿ ತಪ್ಪಿದ್ರು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳ ಆರೋಗ್ಯದಲ್ಲಿ ಏನೋ ತೊಂದರೆಗಳಾಗ್ತದೆ, ಈ ತರದ ಸಮಸ್ಯೆಗಳು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದ್ರೆ ಚತುರ್ಥ ಭಾವ ಅನ್ನೋದು ನಿಮ್ಮ ಸುಖ ಸ್ಥಾನವನ್ನ ತೋರ್ಸುತ್ತೆ. ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮ ಸೌಖ್ಯಕ್ಕೆ ಕೊರತೆಗಳಾಗ್ತಾ ಇದ್ದಾಗ ಯಾವಾಗ ಗುರುಗ್ರಹ ಚತುರ್ಥ ಭಾವಕ್ಕೆ ಬರ್ತಾನೆ, ಅದು ಕೂಡ ಅವನ ಉಚ್ಚ ಕ್ಷೇತ್ರಕ್ಕೆ ಬಂದಿದ್ದಾನೆ, ನಿಮ್ಮ ಸೌಖ್ಯದ ವಿಚಾರದಲ್ಲಿ ಅವನು ಒಳ್ಳೇದ್ ಮಾಡ್ತಾನೆ, ನಿಮ್ಗಿರ್ತಕ್ಕಂತಹ ದುಃಖವನ್ನ ಹೋಗಲಾಡಿಸ್ತಾನೆ. ಹಾಗಾಗಿ ಮಕ್ಕಳ ವಿಷಯದಲ್ಲಿ ಚೆನ್ನಾಗಿದೆ. ಇನ್ನು ವಿವಾಹದ ವಿಚಾರ ಅಂತ ಬಂದಾಗ ಈಗ ಸಪ್ತಮಕ್ಕೆ ಗುರುದೃಷ್ಟಿ ಇಲ್ಲ.
ಅಂದ್ರೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ದೊಡ್ಡ ಮಟ್ಟದ ಶುಭ ಫಲ ಇರೋದಿಲ್ಲ. ಆದ್ರೆ ಶುಭ ಕಾರ್ಯಗಳನ್ನ ಮಾಡಬೇಕು ಮನೆಯಲ್ಲಿ ಅಂತ ಅನ್ಕೊಂಡಾಗ ಅದಕ್ಕೆ ಇದ್ದಂತಹ ವಿಘ್ನಗಳು ನಿವಾರಣೆ ಆಗುತ್ತೆ. ಈಗ ಮೂರನೇ ಮನೆಯಲ್ಲಿ ಗುರು ಇದ್ದಾಗ ಮನೆಯಲ್ಲಿ ಏನೇ ಒಂದು ಶುಭ ಕಾರ್ಯ ಮಾಡ್ಬೇಕು ಅಥವಾ ದೈವ ಕಾರ್ಯಗಳು ಮಾಡ್ಬೇಕು ಅಂದ್ರೆ ಸಾಕಷ್ಟು ವಿಘ್ನಗಳಾಗ್ತಾ ಇತ್ತು. ಆದ್ರೆ ಚತುರ್ಥ ಭಾವಕ್ಕೆ ಗುರು ಬಂದಿರೋದ್ರಿಂದ ಈ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ನಂತರ ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು, ಮನೆಯಲ್ಲಿ ವಿವಾಹ ಆಗ್ಬೇಕಾಗಿರುವಂತಹವರು ಇದ್ರೆ ಅವರ ವಿವಾಹ ಕಾರ್ಯವನ್ನ ನೆರವೇರಿಸುವಂತದ್ದಾಗತ್ತೆ. ಅದಕ್ಕೆ ಬೇಕಾದಂತಹ ಅನುಕೂಲಗಳು ಕೂಡ ಮೇಷರಾಶಿಯವರಿಗೆ ಒದಗತ್ತೆ. ಇನ್ನು ಆದಾಯ ಮತ್ತು ನಷ್ಟ ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಗೆ ಗುರುನೇ ಭಾಗ್ಯಾಧಿಪತಿ, ಅದೃಷ್ಟವನ್ನ ಕೊಡುವ ಗ್ರಹ ಗುರು ಪರಮೋಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿರೋದ್ರಿಂದ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇ ತಿಂಗಳವರೆಗೆ ನಿಮಗೆ ಆದಾಯ ಕಡಿಮೆ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ. ಆದ್ರೆ ಈ ಶನಿ ಬದಲಾವಣೆ ಆಗೋದಿಲ್ಲ, ಆದ್ರೆ ಗುರು ಬದಲಾವಣೆ ಆಗ್ತಾನೆ. ಗುರು ಏನಾಗ್ತಾನೆ, ಜೂನ್ ಎರಡನೇ ತಾರೀಕಿಗೆ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾನೆ ಕರ್ಕಾಟಕ ರಾಶಿಗೆ. ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾದ ಗುರುವಿನ ದೃಷ್ಟಿ ಶನಿಯ ಮೇಲೆ ಬಿದ್ದಾಗ ನಿಮ್ಮ ಖರ್ಚುಗಳು ಕಮ್ಮಿ ಆಗತ್ತೆ. ಅಂದ್ರೆ ನಿಮಗೆ ಆದಾಯ ಜಾಸ್ತಿ ಆಗತ್ತೆ, ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಜಾಸ್ತಿ ಆಗತ್ತೆ, ಹಾಗಾಗಿ ಆದಾಯ ಕೂಡ ಜಾಸ್ತಿ ಆಗತ್ತೆ, ಖರ್ಚು ಕೂಡ ಕಮ್ಮಿ ಆಗತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಜೂನ್ ತಿಂಗಳಿಂದ ಮೇಷರಾಶಿಯವರ ಆದಾಯ ಜಾಸ್ತಿ ಆಗತ್ತೆ, ಖರ್ಚು ಕಮ್ಮಿ ಆಗತ್ತೆ, ನಿಮಗೆ ಉಳಿತಾಯ ಕೂಡ ಆಗತ್ತೆ. ಮತ್ತೊಂದು ವಿಚಾರ, ಕೃಷಿಕರಿಗೆ ತುಂಬಾ ಚೆನ್ನಾಗಿದೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಿಗೆ ಯಾವಾಗ ನಾಲ್ಕನೇ ಮನೆ ಗುರು ಬರ್ತಾನೆ ನೋಡಿ. ಕೃಷಿಯನ್ನ ನಂಬಿ ಬದುಕ್ತಾ ಇರೋರು, ವ್ಯವಸಾಯವನ್ನ ಮಾಡ್ತಾ ಇರೋರು, ಕೃಷಿಗೆ ಸಂಬಂಧಪಟ್ಟಂತೆ ಏನೇ ನಿರ್ಧಾರ ತಗೊಳ್ಳೋದಾದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜೂನ್ ತಿಂಗಳಿಂದ ತಗೊಳ್ಳಿ, ಮೇವರೆಗೂ ಬೇಡ. ಯಾಕೆಂದ್ರೆ ನಿಮಗೆ ಜೂನ್ ತಿಂಗಳಿಗೆ ನಾಲ್ಕನೇ ಮನೆಗೆ ಗುರು ಬರ್ತಾನೆ. ಕೃಷಿಯನ್ನ ಮಾಡುವಂತವ್ರು ಅವರ ಜಾತಕದಲ್ಲಾದ್ರೂ ಅಷ್ಟೇ ಚತುರ್ಥವನ್ನ ಗಮನಿಸ್ಬೇಕಾಗತ್ತೆ. ಚತುರ್ಥ ಭಾವ ಗುರು ಬಂದಿದ್ದಾನೆ ಅಂದ್ರೆ ನಿಮಗೆ ಉತ್ತಮ ಆದಾಯ. ಬೋರ್ವೆಲ್ ಹಾಕ್ಸ್ಬೇಕು ಅಂತ ಅನ್ಕೊಂಡಿರೋರ್ಗೆ ಶುಭವಾಗತ್ತೆ. ಯಾಕಂದ್ರೆ ಗುರು ಇರೋದು ನಾಲ್ಕನೇ ಮನೆಯಲ್ಲಿ ಜಲತತ್ವ ರಾಶಿಯಲ್ಲಿ. ನೋಡಿ, ಜಲತತ್ವ ರಾಶಿ ನಿಮಗೆ ಜಲ ನೀರ್ ಬೇಕು, ವ್ಯವಸಾಯ ಮಾಡ್ಬೇಕು ಅಂದ್ರೆ ನೀರ್ ತುಂಬಾ ಇಂಪಾರ್ಟೆಂಟ್. ಅದು ಹಾಗಾಗಿ ಬೋರ್ ಹಾಕ್ಸ್ಬೇಕು, ಈ ತರದ್ ಏನಾದ್ರೂ ಪ್ಲಾನ್ ಇದ್ರೆ, ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿನ ಒಂದು ಕೃಷಿಯನ್ನ ಮಾಡ್ಬೇಕು, ಅಥವಾ ಇಂಥದ್ದೇ ಬೆಳೆಯನ್ನ ಬೆಳಿಬೇಕು ನೆಕ್ಸ್ಟ್, ಆ ತರದ್ ಏನಾದ್ರೂ ಒಂದು ನಿಮ್ ಪ್ಲಾನ್ ಇದ್ರೆ, ಅಥವಾ ಈಗಾಗ್ಲೇ ಬೆಳೆದಿರುವಂತಹ ಧಾನ್ಯಗಳನ್ನ ಸೇಲ್ ಮಾಡುವಂತ ವಿಚಾರ, ಏನೇ ನಿಮ್ಮ ಒಂದು ಪ್ಲಾನ್ಗಳಿದ್ರು ಕೂಡ ವ್ಯವಸಾಯ ಮಾಡ್ತಕ್ಕಂಥವ್ರು ಜೂನ್ ತಿಂಗಳಿಂದ ಪ್ಲಾನ್ ಮಾಡ್ಕೊಳ್ಳಿ. ಅದು ಸರಿಯಾದ ರೀತಿಯಲ್ಲಿ ನಿಮ್ಗೆ ಉತ್ತಮವಾದ ರಿಸಲ್ಟ್ ಕೊಡುತ್ತೆ, ಹೆಚ್ಚು ಆದಾಯವನ್ನು ಕೂಡ ಕೊಡುತ್ತೆ. ನಿಮ್ಮ ಕೃಷಿ ಜೀವನದಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಕೂಡ ನೀವು ಪಡಿತೀರಾ. ಇನ್ನು ಕಲಾವಿದರಿಗೆ, ನಿಮಗೆ ಕಲಾವಿದರಿಗೆ ಕಲೆಯಲ್ಲಿ ಕಲೆಯನ್ನ ನಂಬಿ ಬದುಕ್ತಾ ಇರುವಂತವರಿಗೆ ಅವಕಾಶಗಳ ಕೊರತೆ ಹೆಚ್ಚಾಗಿ ಕಂಡು ಬರುತ್ತೆ. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಅವಕಾಶಗಳು ಸಿಗತ್ತೆ. ಮುಖ್ಯವಾಗಿ ಮೇ ಜೂನ್ ಈ ತಿಂಗಳುಗಳಲ್ಲಿ ನಿಮ್ಗೆ ಒಂದು ಉತ್ತಮ ಅವಕಾಶ, ಸಂಗೀತ, ಸಾಹಿತ್ಯ ಅಥವಾ ಬರವಣಿಗೆಯ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ನಟನೆಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರು, ಇಂಥವರಿಗೆ ಈ ಮೇ ಮತ್ತೆ ಜೂನ್ ತಿಂಗಳಲ್ಲಿ ಏನೋ ಒಂದು ಉತ್ತಮ ಅವಕಾಶ ಸಿಗತ್ತೆ. ಸಿಕ್ಕಂತಹ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದ್ರೆ ಮೇ ತಿಂಗಳ ನಂತರ ನೀವು ಕಂಪ್ಲೀಟ್ ನಿಮ್ಮ ಕೆಲಸದಲ್ಲೇ ಬ್ಯುಸಿ ಆಗ್ತೀರಾ, ಅಷ್ಟು ನಿಮ್ಗೆ ಉತ್ತಮ ಅವಕಾಶಗಳು ಸಿಕ್ಕತ್ತೆ. ಒಂದು ಉತ್ತಮ ಹೆಸರನ್ನ ಪಡೆಯೋದಕ್ಕೆ ಮತ್ತೆ ನಿಮ್ಮ ಒಂದು ಜೀವನದಲ್ಲಿ ನಗು, ಸಂತೋಷವನ್ನ ಗುರುಗ್ರಹ ಕೊಡ್ತಾನೆ. ಇನ್ನು ನಿಮಗೆ ಲಾಭದಲ್ಲಿ ಆಲ್ರೆಡಿ ರಾಹು ಇದ್ದಾನೆ. ರಾಹು ಅಂತೂ ನಿಮ್ಗೆ ತುಂಬಾ ಶುಭ ಫಲ ಕೊಡ್ತಾನೆ. ಆ ಒಂದು ಹೆಜ್ಜೆ ಮುಂದೆ ಇಟ್ರೆ ಸಾಕು, ಇನ್ ಮುಂದೆ ಎಲ್ಲವೂ ನಿಮ್ಮದೇ ಅನ್ನೋ ರೀತಿಯಲ್ಲಿ ಒಳ್ಳೊಳ್ಳೆ ಒಂದು ಅವಕಾಶಗಳನ್ನ ಒದಗಿಸ್ಕೊಡ್ತಾನೆ. ಯಾಕಂದ್ರೆ ಸಡನ್ ಆಗಿ ಅದೃಷ್ಟ ಕೊಡೋ ಗ್ರಹ ಅಂದ್ರೆ ರಾಹು. ಈಗ ಗುರು ಕೂಡ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾ ಇರೋದ್ರಿಂದ ರಾಹು ಕೂಡ ನಿಮ್ಗೆ ಶುಭ ಫಲ ಕೊಡ್ತಾನೆ. ಇನ್ನು ನಿಮ್ಗೆ ಎಲ್ಲಾ ಕೆಲಸದಲ್ಲೂ ವಿಘ್ನಗಳನ್ನ ಕೊಡ್ತಾ ಇದ್ದಂತಹ ಶನಿ ಗ್ರಹದ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಅವನು ಕೂಡ, ಶನಿ ಕೂಡ ನಿಮಗೆ ಕಷ್ಟಗಳನ್ನ ಕಮ್ಮಿ ಮಾಡ್ತಾನೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬಾ ಚೆನ್ನಾಗಿದೆ. ಹೊಸದಾಗಿ ಏನಾದ್ರೂ ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕು ಅಂತಿದ್ರೆ ಆ ಸಣ್ಣ ಪುಟ್ಟ ರೀತಿಯಲ್ಲಿ, ಅಂದ್ರೆ ಕಡಿಮೆ ಬಂಡವಾಳದಲ್ಲಿ ನೀವು ಶುರು ಮಾಡಬಹುದು. ಯಾಕಂದ್ರೆ ಒಂದು ವರ್ಷಗಳ ಕಾಲ ಗುರುವಿನ ದೃಷ್ಟಿ ಶನಿ ಮೇಲೆ ಇರೋದ್ರಿಂದ ಲಾಸ್ ಆಗೋದಕ್ಕೆ ಬಿಡೋದಿಲ್ಲ. ಆದ್ರೆ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನಿಮ್ಮ ಸ್ವಂತ ಜಾತಕವನ್ನ ಒಮ್ಮೆ ಪರಿಶೀಲನೆ ಮಾಡಿಸ್ಕೊಂಡು ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಇನ್ನು ಕುಟುಂಬದ ವಿಷಯಕ್ಕೆ ಬಂದಾಗ ಕುಟುಂಬದಲ್ಲಿ ಆರ್ಥಿಕ ಸಂಕಷ್ಟಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಅಂದ್ರೆ ತುಂಬಾ ಹಣಕಾಸಿನ ಸಮಸ್ಯೆ ಇದೆ, ಕುಟುಂಬಕ್ಕೆ ಒಂದಿಷ್ಟು ಏನಾದ್ರೂ ಇನ್ವೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅಥವಾ ಮನೆಯಲ್ಲಿ ಒಂದಷ್ಟು ವಸ್ತುಗಳನ್ನ ತರ್ಬೇಕು ಅನ್ಕೊಂಡಿರ್ತೀರಾ, ಅದಕ್ಕೆ ಆದಾಯ ದುಡ್ಡು ಬರ್ಬೇಕು ಅಂತ ನೀವು ಕಾಯ್ತಾ ಇದ್ರೆ ಆ ತರದ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವು ಈಡೇರಿಸ್ಕೊಳ್ತೀರಾ. ಹಾಗೆ ಕುಟುಂಬದ ಮೇಲೆ ನಿಮಗಿದ್ದಂತಹ ಒಂದು ಕುಟುಂಬದಲ್ಲಿದ್ದಂತಹ ಕಷ್ಟಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆಯ ಶನಿಗೆ ಅವನ್ ಕುತ್ಕೊಂಡಿರೋ ರಾಶಿಯಿಂದ ಮೂರನೇ ಮನೆಗೆ ದೃಷ್ಟಿ ಇರುತ್ತೆ. ನೋಡಿ, ಮೀನದಲ್ಲಿ ಅವನ್ ಕುತ್ಕೊಂಡಿದ್ರೆ ಅಲ್ಲಿಂದ ಮೂರನೇ ಮನೆ ನಿಮಗೆ ಎರಡನೇ ಮನೆ ಆಗಿರುತ್ತೆ, ನಿಮ್ಮ ಕುಟುಂಬ ಸ್ಥಾನ. ಸಹಜವಾಗಿ ಈ ಸಾಡೆ ಸಾತ್ ಶನಿ ಶುರುವಾದಾಗ ಕುಟುಂಬದಲ್ಲೇ ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಆದ್ರೆ ಈ ಶನಿಯ ಮೇಲೆ ಗುರುದೃಷ್ಟಿ, ಉಚ್ಚ ಕ್ಷೇತ್ರದ ಆ ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾದ ಗುರುವಿನ ದೃಷ್ಟಿ ಬಿದ್ದಿರೋದ್ರಿಂದ ಶನಿಯ ಪ್ರಭಾವ ಕಮ್ಮಿ ಆಗತ್ತೆ. ಮತ್ತೆ ಶನಿ ಕೂತ್ಕೊಂಡಿರೋದು ಗುರುವಿನ ಮನೆಯಲ್ಲಿ, ಅಂದ್ರೆ ಆ ಮನೆಯ ಓನರೇ ಗುರು ಆಗಿದ್ದು ಅವನ ದೃಷ್ಟಿ ಶನಿ ಮೇಲೆ ಬಿದ್ದಾಗ ಗುರುವಿನ ಒಂದು ಕಂಟ್ರೋಲ್ ಅಲ್ಲಿ ಶನಿ ಇರ್ತಾನೆ. ಅಂದ್ರೆ ತತ್ಕಾಲದವರೆಗೆ ಎಲ್ಲಿವರೆಗೂ ಗುರುವಿನ ದೃಷ್ಟಿ ಶನಿಯ ಮೇಲೆ ಬೀಳ್ತಾ ಇರುತ್ತೋ ಅಲ್ಲಿಯವರೆಗೂ ತನ್ನ ಒಂದು ಅಶುಭ ಫಲವನ್ನ ಕಡಿಮೆ ಮಾಡ್ತಾನೆ. ಇದು ಶನಿ ಗುರುವಿಗೆ ಹೆದರ್ಕೊಳ್ಳೋದಲ್ಲ, ಶನಿ ಗುರುವಿಗೆ ತೋರಿಸುವಂತಹ ಮರ್ಯಾದೆ ಅಥವಾ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ಗುರು ಅಂತ ಕೂಡಲೇ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರಲ್ವಾ, ಅದೇ ತರ ಮರ್ಯಾದೆ ಗೌರವವನ್ನ ಶನಿಗ್ರಹ ಕೂಡ ಬೃಹಸ್ಪತಿಗಳಿಗೆ ಕೊಡ್ತಾರೆ. ಈ ಬೃಹಸ್ಪತಿ ಅಂದ್ರೆ ಗುರು, ಇವರ ದೃಷ್ಟಿ ಶನಿಯ ಮೇಲೆ ಬಿದ್ದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಡೆ ಸಾತ್ನ ಪ್ರಭಾವ ಕಮ್ಮಿ ಆಗೋದ್ರ ಜೊತೆಗೆ ಕುಟುಂಬದಲ್ಲಿದ್ದಂತಹ ಕಷ್ಟಗಳು, ಅದರಲ್ಲೂ ಮುಖ್ಯವಾಗಿ ಬಡತನ, ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ತೀರಾ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಅದು ಕೂಡ ಏಪ್ರಿಲ್ ನಂತರ, ಅಂದ್ರೆ ಮೇ ತಿಂಗಳ ನಂತರ ಅನ್ಕೊಳ್ಳಿ. ಅಲ್ಲಿವರೆಗೂ ಸ್ವಲ್ಪ ಸಹಜವಾಗಿ ಇದ್ದೇ ಇರುತ್ತೆ ಸಮಸ್ಯೆಗಳು, ಯಾಕಂದ್ರೆ ನಮಗೆ ಹೊಸ ವರ್ಷ ಅಂತ ಬರೋದು ಏಪ್ರಿಲ್ ನಂತರನೇ ಅಲ್ವಾ. ಹಾಗಾಗಿ ಅಲ್ಲಿಂದ ಆಚೆಗೆ ನಿಮ್ಗೆ ಅನುಕೂಲಗಳಾಗ್ತಾ ಹೋಗುತ್ತೆ. ಇನ್ನು ಮಾತಿನ ವಿಷಯದಲ್ಲಿ ಒಂದಿಷ್ಟು ಸಮಸ್ಯೆಗಳಾಗಿತ್ತು, ಅದನ್ನ ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಕೊಳ್ತೀರಾ. ಪೂರ್ತಿ ಸರಿ ಮಾಡ್ಕೊಳ್ತೀರಾ ಅಂತ ಹೇಳಲ್ಲ, ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಕೊಳ್ತೀರಾ. ನಿಮ್ಮ ಮಾತಿನ ಮೂಲಕ ನಿಮ್ಮ ಕೆಲವು ಕೆಲಸಗಳು ಸಕ್ಸಸ್ ಆಗತ್ತೆ. ಅಂದ್ರೆ ಕೆಲವೊಂದನ್ನ ಮಾತಾಡಿ ಬಗೆಹರಿಸ್ಕೋಬೇಕಾಗಿತ್ತು, ಅದನ್ನೆಲ್ಲ ನೀವು ಮಾತನಾಡೋದ್ರ ಮೂಲಕ ನಿಮ್ ಕೆಲಸಗಳು ಸಕ್ಸಸ್ ಆಗುವ ಹಾಗೆ ಮಾಡ್ಕೊಳ್ತೀರಾ. ಆ ಇನ್ನು ಚತುರ್ಥ ಭಾವ ಅಂದ್ರೇನೆ ಮನಃಶಾಂತಿ ಅಂತ ಹೇಳ್ತೀವಿ. ಇಲ್ಲಿ ಗುರು ಬಂದಿರೋದ್ರಿಂದ ನಿಮಗೆ ಮನಃಶಾಂತಿ ಕೊಡ್ತಾನೆ. ನೋಡಿ, ಯಾವಾಗ ನಮ್ಮ ಸಮಸ್ಯೆಗಳು ಸಾಲ್ವ್ ಆಗ್ತಾ ಇಲ್ಲ, ಯಾವಾಗ ನಾವ್ ಎಷ್ಟು ಪ್ರಯತ್ನ ಪಟ್ಟರು ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಅವಾಗೆಲ್ಲ ನಮ್ಮ ಮನಸ್ಸಿನ ಮೇಲೆ ಅದು ಪರಿಣಾಮವನ್ನು ಉಂಟು ಮಾಡುತ್ತೆ. ರಾತ್ರಿ ಮಲಗಿದ್ರೆ ನಿದ್ರೆ ಬರೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ. ಆದ್ರೆ ಗುರು ನಾಲ್ಕನೇ ಮನೆಗೆ ಬಂದಾಗ ನಮ್ಗೆ ಮನಃಶಾಂತಿಯನ್ನ ಕೊಡ್ತಾನೆ. ಹೇಗೆ ನೋಡಿ, ಕರ್ಮಸ್ಥಾನ ನೋಡ್ತಾನೆ, ನಿಮ್ಮ ಎಲ್ಲಾ ಕೆಲಸಗಳಲ್ಲೂ ಜಯವಾಗುವಂತ ರೀತಿಯಲ್ಲಿ ಮಾಡ್ತಾರೆ. ನಿಮ್ಮ ಕೆಲಸಗಳೆಲ್ಲ ಸಕ್ಸಸ್ ಆದಾಗ ನಿಮಗೊಂದು ಸಮಾಧಾನ ಸಿಕ್ಕುತ್ತೆ, ಆವಾಗ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಹಾಗಾಗಿ ಈ ವರ್ಷ ಪೂರ್ತಿ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಇರುತ್ತೆ. ಅದು ಕೂಡ ಏಪ್ರಿಲ್ ನಂತರ ನಿಮ್ಮ ಮನಸ್ಸಿಗೆ ಬಹಳಷ್ಟು ಸಮಾಧಾನ. ಎಲ್ಲಾ ಕೆಲಸಗಳಲ್ಲೂ ಕೂಡ ನಿಮ್ಮ ಪ್ರಯತ್ನವನ್ನ ಮುಂದುವರಿಸ್ತಾ ಹೋಗಿ ನಿಮ್ಮ ಎಲ್ಲಾ ಕೆಲಸಗಳು ಮೇ ತಿಂಗಳು ಕಳೆದ ನಂತರ ಎಲ್ಲವೂ ಒಂದೇ ಸಲ ಸಕ್ಸಸ್ ಆಗತ್ತೆ. ಇನ್ನು ಆರೋಗ್ಯದ ವಿಚಾರ, ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದಾನೆ. ಹನ್ನೆರಡನೇ ಮನೆ ಅನ್ನೋದು ಪಾದಗಳನ್ನ ಸೂಚಿಸುತ್ತೆ. ಕಾಲಪುರುಷನ ಪಾದಗಳ ಸ್ಥಾನ ಕೂಡ ಮೀನರಾಶಿನೇ ಆಗಿದೆ. ಅಲ್ಲಿ ಶನಿ ಬಂದಿದ್ರಿಂದ ಮೇಷರಾಶಿಯವರಿಗೆ ಹಲವಾರು ಜನಕ್ಕೆ, ಎಲ್ಲರಿಗೂ ಅಂತೆಲ್ಲ ಬಹುಪಾಲು ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗಿತ್ತು. ಕಾಲು ನೋವಿನ ಸಮಸ್ಯೆಗಳು ಕೂಡ ಆಗಿತ್ತು. ಮುಖ್ಯವಾಗಿ ಕಾಲಿಗೆ ಸಮಸ್ಯೆಗಳು ಹೆಚ್ಚಾಗಿ ಆಗ್ತಿತ್ತು. ಈ ತರದ್ದೆಲ್ಲ ತೊಂದರೆಗಳು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಲ್ಲ ಇತ್ತು. ಇನ್ನು ಗುರುವಿನ ದೃಷ್ಟಿ ಶನಿಯ ಮೇಲೆ ಬೀಳೋದ್ರಿಂದ ಈ ಅನಾರೋಗ್ಯ ಸಮಸ್ಯೆಗಳು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ.
ಅಂದ್ರೆ ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಇವಾಗ ನೋಡಿ, ಕೆಲವೊಂದು ಕಾಯಿಲೆಗಳು ಬರ್ತಾ ಇರುತ್ತೆ, ಸಣ್ಣ ಪುಟ್ಟದ್ದೇ, ದೊಡ್ಡ ಮೇಜರ್ ಒಂದು ಸಮಸ್ಯೆಗಳಲ್ಲ. ಆದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ. ಅದು ಸಿಗ್ಬೇಕು ಅಂದ್ರೂ ಕೂಡ ನಮಗೆ ಕೆಲವು ಗ್ರಹಗಳ ಅನುಗ್ರಹ ಬೇಕು. ಗುರುವಿನ ಅನುಗ್ರಹ ಸಂಪೂರ್ಣವಾಗಿರುತ್ತೆ. ಹಾಗಾಗಿ ಜೂನ್ ತಿಂಗಳ ನಂತರ ನಿಮ್ಗೆ ಅನಾರೋಗ್ಯ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಪ್ರೀತಿ ಪ್ರೇಮದ ವಿಚಾರ ಅಂತ ಬಂದಾಗ ಯಾವುದೇ ರೀತಿಯ ಬದಲಾವಣೆಗಳಿರೋದಿಲ್ಲ. ಯಾಕಂದ್ರೆ ಪಂಚಮ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಇಲ್ಲ, ಹಾಗೆ ಇತರ ಗ್ರಹಗಳ ದೃಷ್ಟಿ ಕೂಡ ಇಲ್ಲ. ರಾಹು ದೃಷ್ಟಿ ಇದೆ, ರಾಹು ಕೂಡ ಒಂದು ಕ್ರೂರ ಗ್ರಹನೇ ಆಗಿರ್ತಾನೆ. ಪಂಚಮದಲ್ಲಿ ಕೇತು ಇದ್ದಾನೆ. ಕೇತು ಅನ್ನುವಂಥ ಗ್ರಹ ಯಾವುದೇ ಒಂದು ಸಂಬಂಧವನ್ನ ಜಾಯಿಂಟ್ ಮಾಡೋ ಕೆಲಸ ಅಲ್ಲ, ಅವನು ಬೇರೆ ಮಾಡುವ ಕೆಲಸ ಮಾಡ್ತಾನೆ. ಡಿಟ್ಯಾಚ್ಮೆಂಟ್, ನಮಗಿರುವಂತಹ ಒಂದು ಬಂಧಗಳಿಂದ ಮುಕ್ತಿಯನ್ನು ಕೊಡುವಂತವನು ಕೇತು ಗ್ರಹ. ಹಾಗಾಗಿ ಯಾವುದೇ ಸಂಬಂಧಗಳನ್ನ ಅವನು ವೃದ್ಧಿ ಮಾಡೋದಿಲ್ಲ, ಸಂಬಂಧಗಳನ್ನ ಕಡಿದು ಹಾಕುವ ಕೆಲಸವನ್ನ ಮಾಡ್ತಾನೆ. ಪಂಚಮ ಅನ್ನೋದು ಪ್ರೀತಿ, ಪ್ರೇಮ, ವಿಶ್ವಾಸ ಇವುಗಳನ್ನ ತೋರಿಸುತ್ತೆ. ಪಂಚಮದಲ್ಲಿ ಕೇತು ಇರೋದ್ರಿಂದ ಪ್ರೀತಿ ವಿಶ್ವದ ವಿಷಯದಲ್ಲಿ ಅಂದ್ರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಏನಾದ್ರೂ ಸಮಸ್ಯೆಗಳಿತ್ತು ಅಂದ್ರೆ ಆ ಸಮಸ್ಯೆಗಳು ಹಾಗೆ ಮುಂದುವರಿತಾ ಹೋಗುತ್ತೆ. ಏನು ಒಳ್ಳೆಯ ಬದಲಾವಣೆಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಇನ್ನು ಆ ತುಂಬಾ ವಯಸ್ಸಾದವರಿಗೆ, ಯಾಕಂದ್ರೆ ಅರವತ್ತು ವರ್ಷದ ಮೇಲ್ಪಟ್ಟವರ ಜೀವನ ಹೇಗಿರ್ಬೇಕು, ಹೇಗಿರತ್ತೆ ಅನ್ನೋದನ್ನ ನಿರ್ಧಾರ ಮಾಡೋನು ಶನಿ ಗ್ರಹ ಆಗಿರ್ತಾನೆ. ಜಾತಕದಲ್ಲೂ ಅಷ್ಟೇ, ಶನಿ ತುಂಬಾ ಚೆನ್ನಾಗಿದ್ರೆ ವಯಸ್ಸಾದ್ಮೇಲೆ ಅವರ ಜೀವನದಲ್ಲಿ ನೆಮ್ಮದಿ, ಸಂತೋಷ ಇರುತ್ತೆ. ಶನಿ ತುಂಬಾ ಕೆಟ್ಟಿದ್ರೆ ವಯಸ್ಸಾದ್ಮೇಲೆ ಕಷ್ಟ ಪಡ್ತಾರೆ. ಅಂದ್ರೆ ಆ ಇದು ಕರ್ಮ ಅಂತ ಹೇಳೋದಕ್ಕಿಂತ ವಯಸ್ಸಾದವರನ್ನ ನೋಡ್ಕೋಬೇಕು ಅನ್ನೋದು ಅವರವರ ಮಕ್ಕಳ ಜವಾಬ್ದಾರಿ ಆಗಿರುತ್ತೆ. ಅದು ಅವರ ಪೂರ್ವ ಕಾಲದಿಂದ ಅವ್ರು ಹೇಗೆ ನಡ್ಕೊಂಡ್ ಬಂದಿರ್ತಾರೋ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನ ನಮ್ಮ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ತಾರೆ. ಈಗ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯ ಒಂದು ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದ್ರೆ ಶನಿಯ ಅಶುಭ ಫಲ ಕಮ್ಮಿ ಆಗೋದ್ರಿಂದ ಈ ತುಂಬಾ ವಯಸ್ಸಾದವರಿಗೆ, ಅಂದ್ರೆ ಮನೆಯಲ್ಲಿ ವಯಸ್ಸಾದವರು ಇದ್ದಾರೆ, ಅರವತ್ತು ವರ್ಷದ ಮೇಲ್ಪಟ್ಟವರು ಸ್ವಲ್ಪ ಬೆಡ್ ರಿಡನ್ ಆಗಿದ್ದಾರೆ, ಆ ತರದವ್ರಿಗೆ ಸ್ವಲ್ಪ ಅವರ ತುಂಬಾ ಅನಾರೋಗ್ಯ ಸಮಸ್ಯೆಗಳು ಅಥವಾ ಪದೇ ಪದೇ ಬೀಳೋದು ಈ ತರದ್ದೆಲ್ಲ ತೊಂದರೆ ಆಗ್ತಿತ್ತು ಅಂದ್ರೆ ಅದೆಲ್ಲ ನಿಮ್ಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದ್ರೆ ರಿಟೈರ್ಡ್ ಆಗಿರೋರ್ಗೆ ಚೆನ್ನಾಗಿದೆ, ಅವ್ರು ಏನೋ ಕೆಲವು ಸಮಸ್ಯೆಗಳ ಸಿಕ್ಕಾಕೊಂಡಿದ್ರೆ ಈ ಜೂನ್ ತಿಂಗಳಿಂದ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಏನಾದ್ರೂ ಒಂದು ಪರಿಹಾರ ಸಿಗುವಂಥದ್ದು, ಸ್ವಲ್ಪ ನೆಮ್ಮದಿ ಆಯ್ತಪ್ಪ ಜೀವನ ಜೀವಕ್ಕೆ. ನೋಡಿ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಏಜ್ ಆದ್ರೂ ಕೂಡ ಕೆಲವೊಂದು ವ್ಯವಹಾರಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಆ ಇನ್ನೂ ದುಡಿಬೇಕು ಅನ್ನೋ ಒಂದು ಆಸೆಯಲ್ಲಿ. ಅವಾಗ ಆ ಸರಿ ಮಾಡ್ಕೊಳ್ತೀನಿ ಅನ್ನೋ ಒಂದು ಭರವಸೆ ಇದ್ರೂ ಕೂಡ ನನಗೆ ಸರಿ ಮಾಡ್ಕೊಳ್ಳೋಷ್ಟು ಸಮಯ ಇದೆಯಾ ಅನ್ನುವಂತಹ ಒಂದು ಆತಂಕ ಕೂಡ ಇರುತ್ತೆ. ಆ ಥರದ್ದು ಕೆಲವು ಏನೇ ಸಮಸ್ಯೆ ಇದ್ರು ಕೂಡ ವಯಸ್ಸಾದವರಿಗೆ ಆ ಸ್ವಲ್ಪ ಆರೋಗ್ಯದಲ್ಲೂ ತೊಂದರೆಗಳು ಕಮ್ಮಿ ಆಗತ್ತೆ ಈ ಜೂನ್ ತಿಂಗಳಿಂದ. ಹಾಗೆ ಹಣಕಾಸಿನ ವಿಷಯ ಆಗಿರ್ಬೋದು, ಮತ್ತೆ ಸಮಾಧಾನ, ನೆಮ್ಮದಿ, ಕುಟುಂಬದಲ್ಲೆಲ್ಲ ಸ್ವಲ್ಪ ಕಿರಿಕಿರಿ ಆಗ್ತಿತ್ತು ಅಂದ್ರೆ ಅದೆಲ್ಲವೂ ಕೂಡ ಕಮ್ಮಿ ಆಗತ್ತೆ. ಇನ್ನು ಮೇಷರಾಶಿಯವರಿಗೆ ವಿಶೇಷ ಒಂದು ವಿಚಾರ ಇದೆ, ತುಂಬಾ ವಿಶೇಷವಾದ ವಿಚಾರ, ಅದು ಹೇಳಲೇಬೇಕು. ನಿಮಗೆ ನಾಲ್ಕನೇ ಮನೆಗೆ ಗುರು ಬರ್ತಾ ಇದ್ದಾನೆ. ನಾಲ್ಕನೇ ಮನೆ ಅಂತಂದ್ರೆ ಆಸ್ತಿ, ಮನೆ, ಭೂಮಿ, ವಾಹನ ಅಂತ ಹೇಳ್ತೀವಿ.
ಈ ಗುರುಗ್ರಹ ಭಾಗ್ಯಾಧಿಪತಿಯಾಗಿದ್ದಾನೆ, ಪಿತೃಸ್ಥಾನಾಧಿಪತಿ. ಈ ಪಿತೃಸ್ಥಾನಾಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರರ ವಿಶೇಷ ಇದು ತುಂಬಾ ವಿಶೇಷ. ಆ ನಿಮ್ಗೆ ಏನಪ್ಪಾ ಅಂದ್ರೆ ಈ ಮೇ ತಿಂಗಳು ಕಳೆದ್ಮೇಲೆ ಇದಾಗತ್ತೆ. ಏನಂದ್ರೆ ಯಾರಿಗೆ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ತಕರಾರಿದೆ, ಕೋರ್ಟ್ ಕೇಸ್ ಇದೆ, ತುಂಬಾ ಅದ್ರ ಬಗ್ಗೆ ಓಡಾಡ್ತಾ ಇದ್ದೀರಾ, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರಾಬ್ಲಮ್ ಸಾಲ್ವೇ ಆಗ್ತಾ ಇಲ್ಲ ಅಂಥವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗಿ ಪಿತ್ರಾರ್ಜಿತ ಸ್ವತ್ತು ನಿಮ್ಮ ಕೈಗೆ ಬರುತ್ತೆ. ಅಂದ್ರೆ ನಿಮ್ಮ ಪರವಾಗಿ ಜಡ್ಜ್ಮೆಂಟ್ ಕೊಡ್ತಾನೆ ಗುರುಗ್ರಹ. ಮತ್ತೊಂದು ವಿಚಾರ, ಮನೆ ತಗೋಬೇಕು, ಸೈಟ್ ತಗೋಬೇಕು ಅಥವಾ ಏನಾದ್ರೂ ವಾಹನ ತಗೋಬೇಕು ಅನ್ಕೊಂಡು ಪ್ರಯತ್ನ ಪಡ್ತಾ ಇದ್ದೀರಾ, ಆದ್ರೆ ಎಲ್ಲೂ ಸೆಟ್ ಆಗ್ತಿಲ್ಲ ಅಥವಾ ಅದಕ್ಕೆ ದುಡ್ಡು ಹೊಂದಿಸ್ಕೊಳಕ್ ಆಗ್ತಿಲ್ಲ, ಈ ತರದ ಸಮಸ್ಯೆಗಳು ನಿವಾರಣೆ ಆಗಿ ವಾಹನ ಖರೀದಿ ಮಾಡುವಂಥದ್ದು ಅಥವಾ ಮೇಷರಾಶಿಯವರು ಮನೆ ಕಟ್ಸುವಂಥದ್ದು, ಮನೆ ತಗೊಳ್ಳುವಂಥದ್ದು ಅಥವಾ ನಿವೇಶನವನ್ನ ತಗೊಳ್ಳುವಂಥದ್ದು, ಈ ತರದ್ದು ಏನೋ ಒಂದು ಶುಭ ಫಲವನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬೃಹಸ್ಪತಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಕೆಲವೊಂದು ಸಮಸ್ಯೆಗಳಾಗಿದೆ, ಹಾಗಾಗಿ ಆ ಹಣಕಾಸಿನ ಸಮಸ್ಯೆಗಳನ್ನ ಅಥವಾ ಸಾಲದ ಬಾಧೆಯನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪ್ರಾಪರ್ಟಿನ ಸೇಲ್ಗೆ ಇಟ್ಟಿರ್ತೀರ, ಒಳ್ಳೆಯ ಬೆಲೆಗೆ ಅದು ಸೇಲ್ ಆಗ್ತಾ ಇಲ್ಲ, ಅದು ಸೇಲ್ ಆದ್ರೆ ನಿಮ್ಮೆಲ್ಲಾ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ತರದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂದ್ರೂ ಕೂಡ ನಿಮಗೂ ಕೂಡ ಮೇ ತಿಂಗಳವರೆಗೂ ವೆಯ್ಟ್ ಮಾಡಿ, ಆತರ ಪಡಕ್ ಹೋಗ್ಬೇಡಿ. ಜೂನ್ ತಿಂಗಳಿಂದ ನಿಮ್ಗೆ ಒಳ್ಳೆ ಬೆಲೆಗೆ ನಿಮ್ಮ ಒಂದು ಆಸ್ತಿ ಮಾರಾಟ ಆಗೋದ್ರ ಮೂಲಕ, ನಿಮ್ಮ ಕೈಗೆ ದುಡ್ಡು ಬರೋದ್ರ ಮೂಲಕ ನಿಮ್ಮ ಎಲ್ಲಾ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದು ಇದು ತುಂಬಾ ಇಂಪಾರ್ಟೆಂಟ್. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ವಿಷಯದಲ್ಲಿ ಜಾಸ್ತಿ ಶುಭ ಫಲ ಪಡಿತಾ ಇರೋರು ಈ ಮೇಷರಾಶಿಯವರು. ಇನ್ನು ಮೇಷರಾಶಿಯವರು ಪರಿಹಾರ ಅಂತ ಮಾಡೋದಾದ್ರೆ ಶನೇಶ್ವರನಿಗೆ ಪರಿಹಾರ ಮಾಡ್ಕೊಳ್ಳಿ. ಸಾಡೆ ಸಾತ್ನ ಎಫೆಕ್ಟ್ ಕಮ್ಮಿ ಆಗತ್ತೆ, ಆದ್ರೂ ಕೂಡ ಗುರು ಬದಲಾವಣೆ ನಂತರವೂ ಕೂಡ ಇನ್ನು ಮುಂದೆನೂ ಕೂಡ ಇನ್ನು ಐದು ವರ್ಷ ಶನಿಯ ಒಂದು ಪ್ರಭಾವ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಆವಾಗ ನೀವು ಕಷ್ಟ ಬಂದ್ಮೇಲೆ ಪರಿಹಾರ ಮಾಡೋ ಬದಲು ಈಗ್ಲಿಂದ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಈ ವರ್ಷ ಪೂರ್ತಿ ನೀವು ಮಾಡ್ಬೇಕಾಗಿರುವಂತಹ ಏಕೈಕ ಪರಿಹಾರ ಏನಪ್ಪಾ ಅಂದ್ರೆ, ಪ್ರತಿ ಶನಿವಾರ ಅಶ್ವತ್ಥವೃಕ್ಷ ಪ್ರದಕ್ಷಿಣೆ ಮಾಡಿ, ಒಂಬತ್ತು ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆಯ ದೀಪವನ್ನ ಹಚ್ಚಿ ಬನ್ನಿ. ಹಾಗೆ ಈ ವರ್ಷದಲ್ಲಿ ಸಾಧ್ಯವಾದ್ರೆ ಆ ಕಂಬಳಿ ಅಂದ್ರೆ ಕಪ್ಪು ಬೆಡ್ಶೀಟ್ ದಾನ ಮಾಡಿ, ಬೆಡ್ಶೀಟ್ಗಳನ್ನ ದಾನ ಮಾಡಿ ಅವಶ್ಯಕತೆ ಇರೋರಿಗೆ ಮಾತ್ರ. ಹಾಗೆ ಕಬ್ಬಿಣದ ವಸ್ತುವನ್ನು ಕೂಡ ದಾನ ಮಾಡಿ. ಇದು ಯಾವಾಗಾದ್ರೂ ಒಂದ್ಸಲ ಮಾಡಿದ್ರು ನಡೆಯುತ್ತೆ, ಇಲ್ಲ ಮೂರ್ ತಿಂಗಳಿಗೆ ಒಂದ್ಸಲ ಮಾಡ್ತೀರಾದ್ರೂ ಓಕೆ, ಇಲ್ಲ ವರ್ಷದಲ್ಲಿ ಒಂದೇ ಸಲ ನನ್ಗೆ ಕೊಡಕ್ಕಾಗದಂದ್ರೆ ಅದು ಸರಿ. ಆದ್ರೆ ಶನಿವಾರದ ಒಂದು ಅಶ್ವತ್ಥವೃಕ್ಷ ಪ್ರದಕ್ಷಿಣೆ, ಎಳ್ಳೆಣ್ಣೆ ದೀಪ ಹಚ್ಚೋದಿದೆಯಲ್ಲ, ಇದನ್ ಮಾತ್ರ ಪ್ರತಿ ಶನಿವಾರ ಮಾಡ್ತಾ ಹೋಗಿ. ಇದರಿಂದ ಶನೇಶ್ವರನ ಅಶುಭ ಫಲ ತುಂಬಾ ಕಮ್ಮಿ ಆಗತ್ತೆ, ಅದ್ರ ಜೊತೆಗೆ ಗುರುವಿನ ಶುಭ ಫಲ ಕೂಡ ಜಾಸ್ತಿ ಆಗತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಮೇಷರಾಶಿಯವರಿಗೆ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.